ಫ್ಯಾಕ್ಟ್ ನಂಬರ್ 1, ನಮ್ಮ ಭಾರತದಲ್ಲಿ ಫುಡ್ ಪ್ರಾಡಕ್ಟ್ಸ್ನ ಮೇಲೆ ಈ ರೀತಿ ಕೋಡಿಂಗ್ಸ್ ಇರುತ್ತೆ. ಕೆಲ ಪ್ಯಾಕೆಟ್ಸ್ ಮೇಲೆ ಕೆಂಪು ಬಣ್ಣ, ಕೆಲ ಪ್ಯಾಕೆಟ್ಸ್ ಮೇಲೆ ಹಸಿರು ಬಣ್ಣ, ಇನ್ನು ಕೆಲ ಪ್ಯಾಕೆಟ್ಸ್ ಮೇಲೆ ತ್ರಿಭುಜಾಕಾರದಲ್ಲಿ ಇರುತ್ತೆ. ಆದರೆ ಇವುಗಳ ಅರ್ಥ ಏನು ಅಂತ ಗೊತ್ತಾ? ನಮ್ಮ ದೇಶದಲ್ಲಿ ಎಲ್ಲ ಧರ್ಮಕ್ಕೆ ಸೇರಿದ ಜನರು ವಾಸಿಸುತ್ತಾರೆ. ಇವರಲ್ಲಿ ಕೆಲವು ಸಸ್ಯಾಹಾರಿಗಳು, ಕೆಲ ಮಾಂಸಾಹಾರಿಗಳು ಇರ್ತಾರೆ. ಅವರು ತಿನ್ನುವ ಆಹಾರವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಕೆಲವು ಸಂಕೇತಗಳನ್ನು ರಚಿಸಿದ್ದಾರೆ. ಈ ಸಂಕೇತಗಳು ನಾವು ತಿನ್ನುವ ಫುಡ್ ಪ್ರಾಡಕ್ಟ್ನ ಮೇಲೆ ಇರುತ್ತದೆ. ಪ್ರಾಡಕ್ಟ್ ಹಸಿರು ಬಣ್ಣದ ಸಂಕೇತ ಇದ್ದರೆ ಅದು ಸಸ್ಯಾಹಾರಿ ಅಂತ, ಅದನ್ನು ಕೇವಲ ಸಸ್ಯಾಹಾರಿ ಪದಾರ್ಥಗಳಿಂದ ತಯಾರಿಸುತ್ತಾರೆ ಎಂದರ್ಥ. ಅದೇ ರೀತಿ ಆ ಫುಡ್ ಪ್ಯಾಕೆಟ್ಸ್ನ ಮೇಲೆ ಕೆಂಪು ಬಣ್ಣದ ಪ್ಯಾಕೆಟ್ಸ್ ಇದ್ದರೆ ಅದು ನಾನ್ ವೆಜಿಟೇರಿಯನ್, ಅಂದರೆ ಅದನ್ನು ಮಾಂಸಾಹಾರಿ ಪದಾರ್ಥದಿಂದ ತಯಾರಿಸಿದ್ದಾರೆ ಅಂತ ಅರ್ಥ. ನಂಬರ್ 2, ಕೂದಲನ್ನು ನುಂಗಿದ್ರೆ ಏನಾಗುತ್ತೆ? ಸಾಮಾನ್ಯವಾಗಿ ನಾವು ಆಹಾರವನ್ನು ತಿನ್ನುವಾಗ ಗೊತ್ತಿಲ್ಲದೆ ನಾವು ಕೂದಲನ್ನು ನುಂಗಿಬಿಡುತ್ತೇವೆ. ಹೀಗೆ ನುಂಗಿದ ಕೂದಲು ಏನಾಗುತ್ತೆ, ಅದು ಎಲ್ಲಿಗೆ ಹೋಗುತ್ತೆ, ಆದ್ದರಿಂದ ನಮಗೆ ಏನಾದರೂ ತೊಂದರೆ ಆಗುತ್ತಾ ಅನ್ನೋದನ್ನು ತಿಳಿದುಕೊಳ್ಳೋಣ ಬನ್ನಿ. ನಮ್ಮ ಕೂದಲಲ್ಲಿ 90% ಕೆಲಿಟನ್ ಎಂಬ ಪ್ರೋಟೀನ್ ಇರುತ್ತೆ. ಈ ಕೆಲಿಟನ್ ನಮ್ಮ ಹೊಟ್ಟೆಯಲ್ಲಿ ಜೀರ್ಣ ಆಗಬೇಕಂದ್ರೆ 100 ಡಿಗ್ರಿ ಸೆಲ್ಸಿಯಸ್ನಷ್ಟು ತಾಪಮಾನ ಆಸಿಡ್ ಇರಬೇಕು. ಆದರೆ ನಮ್ಮ ದೇಹದಲ್ಲಿ ಇಷ್ಟು ತಾಪಮಾನದ ಆಸಿಡ್ ಇರೋದಿಲ್ಲ. ಹಾಗಾಗಿ ಇದು ಜೀರ್ಣ ಆಗೋದಿಲ್ಲ, ನಮ್ಮ ಮಲದ ಮೂಲಕ ಹೊರಬರುತ್ತದೆ. ನಮ್ಮ ದೇಶದಲ್ಲಿ ಬಳಸುವ ಫೋನ್ ನಂಬರ್ 10 ನಂಬರ್ಗಳೇ ಯಾಕೆ ಇರುತ್ತೆ? ನಮ್ಮ ಕಂಟ್ರಿ +91 ತೆಗೆದ್ರೆ 10 ನಂಬರ್ಗಳೇ ಇರುತ್ತೆ. ಆದರೆ ಇದಕ್ಕೆ ಕಾರಣವೇನು ಗೊತ್ತಾ? ನಮ್ಮ ನಂಬರ್ ಅನ್ನೋದು ಒಂದು ದೇಶದ ಜನಸಂಖ್ಯೆ ಮೇಲೆ ಆಧಾರವಾಗಿರುತ್ತೆ. ಜನಸಂಖ್ಯೆ ಕಡಿಮೆ ಇದ್ದರೆ ಫೋನ್ ನಂಬರ್ನ ಡಿಜಿಟ್ಸ್ ಕೂಡ ಕಡಿಮೆ ಇರುತ್ತೆ. ಅದೇ ಜನಸಂಖ್ಯೆ ಜಾಸ್ತಿ ಹೆಚ್ಚು ಇದ್ದರೆ ಫೋನ್ ನಂಬರ್ ಡಿಜಿಟ್ಸ್ ಕೂಡ ಹೆಚ್ಚಾಗಿರುತ್ತೆ. ನಮ್ಮ ದೇಶದ ಜನಸಂಖ್ಯೆ 140 ಕೋಟಿ ಇರುವ ಕಾರಣ 10 ಡಿಜಿಟ್ಸ್ನ ಸೆಟ್ ಮಾಡಿದ್ದಾರೆ. ಇದರಿಂದ ನಂಬರ್ನ 1000 ಕೋಟಿ ಜನರಿಗೆ ಕೊಡಬಹುದು. ಕಾರುಗಳಿಗೆ ಈ ಆ್ಯಂಟಿನಾ ಯಾಕೆ ಇರುತ್ತೆ, ಇದರಲ್ಲಿ ಉಪಯೋಗವೇನು? ಈ ಆ್ಯಂಟಿನಾಗಳನ್ನು FM radio ಮತ್ತು AM ರೇಡಿಯೋಗಳ ಸಿಗ್ನಲ್ಗಳಿಗಾಗಿ ಉಪಯೋಗಿಸ್ತಾರೆ. ಕೆಲ ಸ್ಯಾಟಲೈಟ್ಗಳು, ರಿಸೀವರ್ ಇವುಗಳನ್ನು ಕಾರುಗಳಿಗೆ ಈ ಆ್ಯಂಟಿನಾಗಳನ್ನು ಇರುತ್ತದೆ. ಈ ಆ್ಯಂಟಿನಾ ರೇಡಿಯೋ ಸಿಗ್ನಲ್ನ ಎಲೆಕ್ಟ್ರಿಕಲ್ ಸಿಗ್ನಲ್ ಆಗಿ ಕನ್ವರ್ಟ್ ಮಾಡಿ ಆಡಿಯೋ ಕೇಳಿಸುವಂತೆ ಮಾಡುತ್ತದೆ. ಇವುಗಳಿಗೆ ಹೈ ಕ್ವಾಲಿಟಿ ಆಡಿಯೋ ಬರಲು ಸಹಾಯವಾಗುತ್ತೆ. ಇಷ್ಟೇ ಅಲ್ಲದೆ ಕೆಲ ಕಾರುಗಳಲ್ಲಿ GPS ಟೆಕ್ನಾಲಜಿಯನ್ನು ಇನ್ಸ್ಟಾಲ್ ಮಾಡಿರುತ್ತಾರೆ.
ಈ GPSಗೋಸ್ಕರ ಆ್ಯಂಟಿನಾ ಸಿಗ್ನಲನ್ನು ಪಡೆದುಕೊಂಡು ಕಾರ್ಗಳ ಲೊಕೇಶನ್, ಸ್ಪೀಡ್, ಡಿಸ್ಟೆನ್ಸನ್ನು ಕಂಡುಹಿಡಿಯಲು ಸಹಾಯ ಮಾಡುತ್ತೆ. ಇದಲ್ಲದೆ ಸೆಲ್ಯುಲರ್ ಕ್ಲಾರಿಟಿ, ಹ್ಯಾಂಡ್ ಫ್ರೀ ಕಾಲಿಂಗ್ನಂತಹ ಫ್ಯೂಚರ್ಗಳು ಕೂಡ ಆ್ಯಂಟಿನಾಗಳಿಗೆ ಉಪಯೋಗವಾಗುತ್ತದೆ. ಇಷ್ಟೇ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.